ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ನಾಗೇಶ್ವರ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಗೇಶ್ ಹಾಸನ್. ಸ್ನೇಹಿತರೆ, ಇವತ್ತು ಚೊಟ್ನಳ್ಳಿನ ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮದಲ್ಲಿ ಒಬ್ಬರು ವಿಶೇಷವಾದಂಥ ಒಬ್ಬರು ವ್ಯಕ್ತಿ ಇದ್ದಾರೆ, ನಾಟಿ ವೈದ್ಯರು. ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ವಿ. ನಿಮ್ಮ ಹತ್ರ ಇವತ್ತು ಅವರು ಸಂದರ್ಶನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ದಯವಿಟ್ಟು ಸಹಕರಿಸಬೇಕು. ಬನ್ನಿ, ಅವ್ರನ್ನ ಒಂದ್ಸಲ ನೋಡ್ಕೊಬರೋಣ. ಚೊಟ್ನಳ್ಳಿ ಗ್ರಾಮ ಸ್ನೇಹಿತರೆ, ಇವಾಗ ನಾವು ಚೊಟ್ನಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೇವೆ. ಬನ್ನಿ, ಅವ್ರು ಮಾತಾಡ್ಸೋಣ. ಯಜಮಾನ್ರೆ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಹಾಂ ನಮಸ್ತೆ. ನೀವು ಎಲ್ಲ ಥರದ ನಾಟಿ ಔಷಧಿಗಳು ಕೊಡ್ತೀರಾ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಹಂಗಾಗಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ಊರ ಹೆಸರು ಚೊಟ್ನಳ್ಳಿ ಅಲ್ವರಾ?
ಹ್ಞೂ, ಚಟ್ನಳ್ಳಿ ಸ್ವಾಮಿ.
ಚೊಟ್ನಳ್ಳಿ. ಹಾಂ, ನಿಮ್ಮ ಹೆಸರು ಸ್ವಲ್ಪ ತಿಳಿಸ್ಕೊಡಿ ಹೇಗೆ.
ಚಟ್ನಳ್ಳಿ ಬಾಣಗೌಡ ಅಂತವ.
ಬಾಣೇಗೌಡ.
ಬಾಣೇಗೌಡ.
ಹಾಂ ಸರಿ ಸರಿ. ಸುಮಾರು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ? ಏನೇನಕ್ಕೆ ಔಷಧಿ ಕೊಡ್ತೀರಿ ನೀವು ನಾಟಿ ಔಷಧಿ? ಯಾವ್ಯಾವ್ದು ಪ್ರಾಣಿಗಳಿಗೆ, ಇದಕ್ಕೆ, ಮನುಷ್ಯರಿಗೆ ಏನಾರು ಕೊಡ್ತೀರಾ? ಹಾಂ.
ದನಗಳಿಗೆ, ಎಮ್ಮೆ, ಇನ್ನು ಆಡುಗಳಿಗೂ ಹೊಟ್ಟೆ ಬಿಡಿಸೋಕೆಲ್ಲ ಮಾಡಿ ಕಾಯಿಲೆ ಕೊಡ್ಬೇಕಾದ್ರೆ ಚಪ್ಪೆ ಕಾಯಿಲೆಗೆ, ಮೆಟ್ರಿಗಟ್ಟಿಗೆ, ಇನ್ನು ರಕ್ತ ಬರ್ತಾವಲ್ಲ ಅವಕ್ಕೆ.
ಹಾಂ. ಏನು ಹಾಲು ಕರಿಯುವಾಗ ಕೆಚ್ಚಲಲ್ಲಿ ಬರೋದಾ?
ಬ್ರೆಡ್ ಬರುತ್ತೆ ನೋಡಿ.
ಹಾಂ ಸರಿ ಸರಿ, ಆಯಿತು. ಹಾಂ.
ಮೆಟ್ರಿಗಟ್ಟು 3-4 ಕಾಯಿಲೆ ಕೊಡ್ತೀನಿ. ಡಾಕ್ಟ್ರು ಇಂಜೆಕ್ಷನ್ ಮೆಡಿಸಿನ್ ಇಲ್ಲದೆ ಹೋದರೆ ಕೆತ್ತಿ ಭಾವ ಬೇರೆ ಬರುತ್ತೆ, ಎದೆ ಭಾವ ಬೇರೆ ಬರುತ್ತೆ, ಇದರಲ್ಲಿ ಅರುಪತಿ ಬರುತ್ತೆ, ಕಣಸಡಿ ಮೇಲೆ ಬರುತ್ತೆ. ಇದನ್ನೆಲ್ಲವ ಪಚ್ಚೆ ಮಾಡ್ಬೇಕಾದ್ರೆ ನಾವು ದೇವ್ರು ನಂಬಿದೀವಿ.
ಇದು ತುಂಬ ಥರ ಇದೆ ಸಮಸ್ಯೆ ಅದು.
ಐತೆ, ಸಮಸ್ಯೆ ಐತೆ.
ಹಾಂ.
ಕೆತ್ತಲಿ ಭಾವ ಒಂದೇ ಯಾರು ಇಂಜೆಕ್ಷನ್ ಮೆಡಿಸಿನ್ ಕಮ್ಮಿ ಆಗ್ಬಿಡುತ್ತೆ.
ಹಾಂ.
ಅವರು ಮಾಡೋಕ್ಕೂ ಹಾಕತ್ತ ಮಾಡ್ತಾ ಇಲ್ಲ.
ಅದೇ ಇಂಗ್ಲೀಷ್ ಮೆಡಿಸಿನ್ ಅಲ್ಲಿ ಆಗದಿದ್ದನ್ನ ನೀವು ಸರಿಪಡಿಸ್ತಾ ಇದ್ದೀರಿ.
ಮಾಡಿದೀವಿ, ನಾವು ಸರಿಪಡಿಸಿದೀವಿ. ಅದು ಆಂಜನೇಯ ಸ್ವಾಮಿ ಮೇಲೆ ಭಾರ ಹಾಕೊಂಡು ಅವನ ಹೆಸರು ಹೇಳಿ ಔಷಧಿ ತಂದು ಅವನ ಹೆಸರು ಹೇಳಿ ಮಾಡಿದ್ವಿ ಸ್ವಾಮಿ.
ಹಾಂ. ಭಗವಂತನ ಮೇಲೆ ಭಾರ ಹಾಕಿ ಮಾಡ್ತಾ ಇದ್ದೀರಿ.
ಅವನಿದ್ರೆ ನಾನು ಅವನಿಂದಲೇ ನಾನು ಕಲ್ತಿರೋದು. ನನಗೆ ಯಾರು ತೋರಿ ಇದು ಮಾಡು ಇದು ಮಾಡು ಅಂದ್ರಲ್ಲ, ಏನೋ ಕಷ್ಟ ಬಂತು ಹೋಗಿ ಬಿದ್ದೆ ಅವನ್ನ. ಅವನ ರೂಪ ಕಾಣಿಸ್ತಾ ಇದ್ರು ಅವನ ರೂಪದಲ್ಲಿ ಮಗ್ಳಿಗೆ ಬಂದು ಹೇಳ್ದಂಗೆ ಆಗೋದು ನನಗೆ.
ನಿಮಗೆ. ಹಾಂ.
ಕೂತ್ಕೊಂಡ್ರೆ ಓದ್ತಾ ಇದ್ದು ಮಗು ಬಂದಂಗೆ ಆಗೋದು.
ಯಾವ ವಯಸ್ಸಿನಲ್ಲಿ?
ನನಗೆ 22, 23ರಲ್ಲೇ ಕಾಣಿಸೋದು ನನ್ನ ಸ್ವಾಮಿ ಅವನು ಆಂಜನೇಯ ಸ್ವಾಮಿ.
ಹಾಂ.
ಕಂಡ್ರು ಅಷ್ಟು ನನಗೆ ಹುಡುಗಾಟಗಳಿಗೆ ಗೊತ್ತಾಗ್ತಾರಲ್ಲ.
ಇವಾಗ ಇವಾಗ ನಿಮಗೆ ಸುಮಾರು ಎಷ್ಟು ವರ್ಷ ಆಗಿದೆ?
ಇದ್ದೆ ಆಗ. ನನಗೆ 80 ವರ್ಷಕ್ಕೆ ಬಂದೀನಿ.
ಇವಾಗ ಸುಮಾರು 80 ವರ್ಷದಲ್ಲಿ ಇದ್ದೀರಿ.
ಹ್ಞೂ.
ಅಂದ್ರೆ ನೀವು 22 ವರ್ಷದಲ್ಲೇ ಆ ಥರ ನೀವು ಔಷಧಿ ಕೊಟ್ಟಿದ್ದು ಆ ಟೈಮ್, ಆ ಸಮಯದಿಂದಲೇ.
ಕಾಣಿಸ್ಕೊಂಡಿದ್ದಾಗ ಆಗ ಕೊಡ್ಲಿಲ್ಲ, ಸುಮಾರಾಗಿ ನೋಡ್ಕೊಂಡು ಕೊಡಿವೆ.
ಹಾಂ.
ನೋಡಕ್ಕೆ ಹೊಟ್ಟೆ ಉಬ್ಬರ ಇವೆಲ್ಲ ಬರೋವಲ್ಲ, ಪಚ ಮಾಡಕ್ ಆತಾರಲ್ಲ.
ಹಾಂ. ಹಾಂ.
ಆಮೇಲೆ ಆಂಜನೇಯ ದೇವಸ್ಥಾನ ಯಾವಾಗ ನಾನು ಅವನ ಹೆಸರು ಹೇಳಿ ಕರ್ಪೂರ ಚೆಕ್ಕಿದಾತೋ ನನ್ನ ಮನಸ್ಸೇ ಓಡೋದು.
ಹ್ಞೂ.
ಮಾಡು ಇದು ಮಾಡು ಇದು ಮಾಡು ಅನ್ಸೋದು. ಆಮೇಲೆ ನಾನು ಅಂಟಿಲ್ ಬಿಸಿಲಿ ಮ್ಯಾನೇಜರ್ ಮಾಡಿಸಿದ್ರು. ಅಂಟಿ ಆಂಜನೇಯಲ್ಲಿ ಹೋಗಿ ನನಗೊಂದು ತಾರೀಖ ಹೊಡೆದು ನನಗೆ ವಿಚಾರವಾಗ್ಬಿಡುತ್ತು.
ಹುಷಾರಿಲ್ಲ ಹೋತು ಅಂದ್ರೆ ನಾವು ಜೀತ ಇದ್ದೇವೆ ಸ್ವಾಮಿ. ಆಗ ನಾವು ಜೀತ ಇದ್ದಾಗ ಈಗ ಆಳು ಕೇಳಲೇಬೇಕಲ್ಲ ಹೇಳಿದಂಗೆ. ಅವಾಗ ನಾವು ಸಂಬಳ ಬೆಲ್ಲದ ಮರ ಕಡಿ ಅಂದ್ಬಿಟ್ರು ಸ್ವಾಮಿ.
ಏನು ಮರ?
ಬೆಲ್ಲದ ಮರ.
ಬೆಲ್ವತ್ತ ಮರ ಕಡಿ ಅಂದರು. ಹಾಂ.
ಕಡಿ ಅಂದರು ಅವರು. ಇಟ್ಟಿಗೆ ಹೊಡಿ ಮನೆಗೆ.
ಹಾಂ, ಸರಿ.
ಅದು 32 ಗಾಡಿ ಆಗಿತ್ತು ಅವತ್ತು.
ಹಾಂ.
ಮರದ ಗಾಡಿ, ಈ ಟೈರ್ಗಳೆಲ್ಲ.
32 ಗಾಡಿ?
ಗಾಡಿ ಆಗಿತ್ತು.
ಎತ್ತಿನ ಗಾಡಿನಲ್ಲಿ? ಹಾಂ, ಮರದ ಗಾಡಿನಲ್ಲಿ.
ಎತ್ತಿನ ಗಾಡಿ. ಮರದ ಗಾಡೀಲಿ.
ಹಾಂ.
ಅದು ಗಸ್ತ ಕುಯ್ದು ಹೋಗ್ಬಿಟ್ರು. ನಾವು ಆಳಲ್ಲವ, ಕಡ್ದೋಯ್ತು. ಹುಡುಗ ನಾನು ಹೊಸಾಗಿದ್ದೆ.
ಹಾಂ.
ಕಡ್ದು ಮುಳ್ಳಿಸ್ಬಿಟ್ಟೆ. ಕಾಣಲ್ಲ ಮರವ.
ಮರ ಕಡಿದ್ರಿ. ಹಾಂ.
ಅವಾಗ ನನಗೇನು ಕಾಣಲ್ಲ. ಮರ ಕೊಡ್ದು ಇಟ್ಟಿಗೆ ಗೂಡು ಸುಟ್ಟು 3 ತಿಂಗಳೊತ್ತಿಗೆ ಜೀತ ಇದ್ನಲ್ಲ, ಜೀತ ಅಂತ ಇತ್ತು, ಸಂಬಳ ಅಂತ ಇರಲಿಲ್ಲ.
ಹಾಂ, ಗೊತ್ತೇಳಿ, ಅವಾಗೆಲ್ಲ ಅವತ್ತಿನ ಕಾಲದಲ್ಲಿ ಜೀತ ಪದ್ಧತಿ ಇತ್ತು.
ಜೀತ ಅಂತ ಇತ್ತು, ಜೀತ ಇತ್ತು.
ಹಾಂ.
ಆವಾಗ ಮೀರಂಗಿಲ್ವಲ್ಲ ಅವ್ರ ಮಧ್ಯೆ, ಅದೇ ಥರ ನಾನು ಮಾಡಿದೆ. ಆಮೇಲೆ ಅಷ್ಟಕ್ಕೆ ನನಗೆ ಅದೇ ನೆವಾಗ್ಬಿಡ್ತು. ಹಣ್ಣು ಹಪ್ಪಳ ಸಣ್ಣದ್ರಲ್ಲಿ ನಾನು ಬಲು ತಿಂದಿದ್ದೆ ಆ ಮರದಲ್ಲಿ. ಸಾಕಿದ ಬಡತನ ಜಾಸ್ತಿ ಸ್ವಾಮಿ.
ಹ್ಞೂ.
ಆಗ ಸಾಕಿದ್ರು ಹಣ್ಣು ಹಪ್ಪಳ ತಿಂದ್ವಿ. ಅದು ನಾವು ಕಡ್ದ್ಬಿಟ್ಟಿವಿ ಅದು.
ನೀವು ತಿಂದಿದ್ದ ಮರನೇ ನೀವು ಕಡಿದ್ರಿ. ಹ್ಞೂ.
ನಾವು ಅಲ್ಲಿ ಇನ್ನೊಬ್ಬರ ಮೇಲೆ ಇದ್ದಾಗ ಅವ್ರ ಮಾತು ಕೇಳಬೇಕಾಗ್ತದೆ.
ಗೊತ್ತಾಯ್ತು, ಕೆಲಸ ಮಾಡ್ತಿದ್ರಿ ನೀವು, ಅದು ಪಾಲಿಸ್ಬೇಕಿತ್ತು ಅವ್ರ ಮಾತು.
ಆಗ ಮಾಡಿಬಿಟ್ಟು ಹ್ಞೂ ಮಾಡಿದೆವು. ಅದು ಕಡ್ದಾತು, ಇಟ್ಟಿಗೆ ಹುಳು ಸುಟ್ಟಾತು. 1.5 ಲಕ್ಷ ಮೇಲೆ ಕೂಸಿದ್ರು ಅವರು.
ಇಟ್ಟಿಗೆ.
ಇಟ್ಟಿಗೆ ಆಯ್ತು. 3 ತಿಂಗಳಿಗೆ ನನಗೆ ಸ್ವಲ್ಪ ಕೈಕಾಲು ಹೊಡ್ತಾ ಬಂತು.
ಅಂದರೆ ನೀವು ಆ ಮರ ಕಡ್ದಿದ್ಕೆ ಈ ಥರ ಸಮಸ್ಯೆ ಆಯಿತು ಅಂತ.
ಕಡ್ದು ಇದಕ್ಕೆ ಹೊಡ್ತಾ ಬಂತು ನನಗೆ.
ಹ್ಞೂ.
ಹೊಡ್ತಾ ಬಂದಾಗ ಏನು ಮಾಡಿದರೂ ಹುಷಾರು ಮಾಡೋಕ್ಕಾಗಲ್ಲ. ಆಮೇಲೆ ಆಗ ಇಷ್ಟೊಂದು ಆಸ್ಪತ್ರೆ ಕಂಡೀಷನ್ ಇರಲಿಲ್ಲ.
ಹ್ಞೂ.
ನನಗೇನು ಜ್ವರ ಬಂತು ಅಂದರೆ ಮುದ್ದೆ ಮೆಣಸಿನ್ಕಾಯಿ ಖಾರ ಅರ್ದು ಕೊಟ್ಬಿಟ್ರೆ, ಗೋಡ್ ರಾಗಿ ಮುದ್ದೆ ಕೊಟ್ಬಿಟ್ರೆ ಆಗ ಜ್ವರ ಬಿಟ್ಟವ್ರು.
ರಾಗಿ ಮುದ್ದೆ. ರಾಗಿ ಮುದ್ದೆ ಮೆಣಸಿನ್ಕಾಯಿ ಖಾರ ಅರ್ದು ಕೊಟ್ಬಿಟ್ರೆ.
ಕೊಟ್ಬಿಟ್ರೆ ಜ್ವರ ಬರ್ತಾರಲ್ಲ, ಜ್ವರ ಹೆಂಗೆ ಬದಿ ನೀರಾಗೋಗ್ಬಿಟ್ರು ಸ್ವಾಮಿ ನನ್ನ ಜೀವ.
ಹಾಂ. ಹಾಂ.
ಅದು ಮರ ಕಡ್ದ ಮೇಲೆ ಹೌದು ಸಂಚು ಮಾಡಿ ಆಗಿ ಊಟ ಸೇರಿದಂಗೆ ತಿರ್ಗಾಡಕ್ಕಾತ್ರಲ್ಲ, ಕೈ ಕಾಲು ಹೋಗ್ಬಿಟ್ಟು ಅಯ್ಯೋ ಹಿಂಗೆ ಹಿಂಗೆ ನಡಿಟ್ರಂಗಾಗ್ಬಿಟ್ಟು.
ಸುಸ್ತಾಗ್ಬಿಟ್ರಿ. ಹಾಂ.
ಆಗ ನಮ್ಮ ಅಪ್ಪರು ಇನ್ನೊಬ್ಬರು ಕರ್ಕೊಂಡೋಗಿ ನಮ್ಮ ಅವ್ರು ಮಡಿಕೊಂಡಿದ್ದವರು, ಸಂಬಳಕ್ಕೆ ಇಟ್ಕೊಂಡಿದ್ದವರು, ಅವನು ಆಸ್ಪತ್ರೆ ವಸ್ತು ಅಲ್ಲ ಕೊನೆ ಕರ್ಕೊಂಡೋಗಿ ಕುಮಾರ್ ಡಾಕ್ಟರ್ ಆಸ್ಪತ್ರೆ ಸೇರಿಸಿದ್ರು ಆ ತಿಪ್ಟರಿಗೆ.
ಓ, ತಿಪ್ಟೂರ್ನಲ್ಲಿ.
ಈಗ ಅವರೆಲ್ಲ ಅವ್ರ ಅಪ್ಪರು.
ಹಾಂ, ಅವ್ರ ಅಪ್ಪರು. ಹ್ಞೂ.
ಅವರು ಸೇರಿಸಿದ್ರು. ಅವರು ಅಲ್ಲಿ ಶಂಕರ ಮಠ ಇತ್ತು ಅವ್ರ ಮನೆ.
ಹ್ಞೂ.
ಅಲ್ಲೇ ಒಂದು ವಾರ ಮಡಿಕೊಂಡ್ರು. ಈ ರಕ್ತ ಭೇದಿ ನಿಲ್ಸೋಕ್ಕಾಗಲ್ಲ ನಮಗೆ, ನಿದ್ದೆ ಮಾಡೋಂಗಿಲ್ಲ, ಕೈ ಕಾಲು ನರ ತೋರಂಗು, ಹೆಂಗೆ ಬೇಕು ಹಂಗೆ ಜ್ಞಾನ ಆಗೋದು.
ನಿಮಗೆ.
ಆವಾಗ ಅದೇನು ಜ್ಞಾನ ಬಂದ್ಬಿಟ್ಟು, ಯಪ್ಪ ನಾನು ಆಂಜನೇಯ ಗುಡಿಗೆ ಹೋಗೋಕಾಯ್ತು ಅಂತ ನಾನು ಅಂದೆ. ಆಮೇಲೆ ಅಲ್ಲೇ ಕರ್ಕೊಂಬಂದ್ರು, ಉಳಿಯಲ್ಲ ಹುಡುಗ ಅಂತ ನಾನು ಸಂಬಳಕ್ಕೆ ಇಟ್ಕೊಂಡಿದ್ದವರು ಖರ್ಚು ಮಾಡಿ, ಅವರೇ ಅವತ್ತಿನ ಕಾಲದಲ್ಲೆಲ್ಲ ಖರ್ಚು ಮಾಡಿ ನಮ್ಮನ್ನು ಭಾರಿ ಬಡತನ ತಂದು ಬಿಟ್ಟು ಬಿಟ್ಟು ಅವರು ಗುಂಡು ಉಳಿಯೋದು ಕಾಳಲ್ಲ ಇವನು ಈ ಮಟ್ಟಾಗ ಹೋಗ್ಬಿಟ್ಟು ಅಂತ. ಆಗ ನಾ ಆಂಜನೇಯ ಗುಡಿಗೆ ಹೋಗ್ಬೇಕು ಅಂದಾಗ ಅಂಟಿ ಆಂಜನೇಯ ಗುಡಿ ನಾರಾಯಣಪ್ಪನವರು ಅಂತ ಇದ್ರು ಪೂಜಾರು, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ನಮ್ಮ ಮೈಯವ್ರು ಮೊಗ್ಗಾಗೋದು, ಇವತ್ತು ನನಗೆ ಹಂಗೆ ಮೊಗ್ಗಾಗುತ್ತೆ. ಈಗಲೂ ಹೋಗಿ ಕುತ್ಕೊಂಡ್ರು. ಹೋತ ನಾಳೆ ಭೀಮನಮಾಸೆ, ನಗಣ ನೀನು ಕರ್ಕೊಂಬಂದಿಲ್ಲ ಇವತ್ತಾದ್ರೆ ನಮ್ಮ ಅಪ್ಪನ ಬೋದ್ರ ಹುಡುಕು ನಾಳೆಗೆ. ಆಗ ಆಚಾರಗಳು ಊರಲ್ಲೇ ಇದ್ದರು. ತಾತಿಕಾಯಿ ಮಾಡಿಸ್ಕೊಂಡು ಬಾ ಅಂತ ಹೇಳಿದರು. ಆಮೇಲೆ ಒಣಮಗ್ಗ ಅದು ನನಗೆ.
ಒಣಮಗ್ಗು.
ಒಣಮಗ್ಗು ಮಡಿಸಿದ್ರಲ್ಲ.
ಯಾವುದ್ರದ್ದು ಮಗ್ಗು?
ಆಂಜನೇಯ ಸ್ವಾಮಿಲಿ.
ಅಲ್ಲ, ಏನು ಹೂವು, ಏನ್ತ್ರದ್ದು ಮಗ್ಗದು ಹೂವು?
ಮಗ್ಗು, ಕಣಗಲು ಮಗ್ಗು ಎಲ್ಲ ಮಡ್ಸಾರಲ್ಲ.
ಆ ಕಣಗಲ್ ಮಗ್ಗು ಒಣಮಗ್ಗೆ ಆಯ್ತು.
ಈ ದೇವರಿಗೆ ಮಡಿಸಿದ್ರಲ್ಲ, ನೆನ್ನೆ ಪೂಜೆ ಮಾಡಿದ್ದು.
ಹಾಂ.
ಇನ್ನು ಅವರು ಹೇಳ್ತಿದ್ದಂಗೆ ಆ ಮೊಗ್ಗ ತೆಗೆದು ನನ್ನ ಹತ್ರ ಎಸೀತು.
ಹಾಂ. ಹಾಂ.
ನೋಡಿ, ಪೂಜೆ ಮಾಡಲಿ ಅಣ್ತಿಲಿ.
ಅಣ್ತಿನಲ್ಲಿ. ಹಾಂ.
ಆಗ ಆಂಜನೇಯ ಆಂಜನೇಯ ಅಂದರೆ ಒಂಥರ ಇದಾದಾಗ, ಆಗ ಬೆಳಗ್ಗೆ ಕೈ ಮುಗಿದು ಅಡ್ಡಿದ್ದು ಬಂದೆ, ಕಾಲು ಸ್ವಲ್ಪ ಅದು ಕಮ್ಮಿ, ಇದು ಹಿಡ್ಕೊಂಬಿಟ್ಟಿದ್ದೀವು.
ಹ್ಞೂ. ಇದೆಲ್ಲ ಸ್ವಲ್ಪ ಕಡಿಮೆ ಆಯಿತು.
ಆಗ ಸ್ವಲ್ಪ ಕಮ್ಮಿ ಆಯಿತು. ಮನೆಗೆ ತಂದರು, ತೋಳಗೆ ಇಲ್ಲ ಹಾಕಿರಿ, ಹಿಂಗೆ ಹಿಂಗೆ ಕುಂಡ್ಸ್ಕೊಂಡಿದ್ರು.
ಹ್ಞೂ.
ಆಮೇಲೆ ಇಲ್ಲಿಂದ ಅಲ್ಲಿಗೆ ನಾಳೆಗೆ ಹೋದ್ರು. ಆಮೇಲೆ ಅಲ್ಲಿ ಹೋಗಿ ಅವ್ರು ತಾತಿಕಾಯಿ ಕಟ್ಟಿಬಿಟ್ಟು ಚೇರ್ತ ಹಾಕಿ ಅವ್ರ ಮೈ ಮೇಲೆ ಬೆವರು ನೀರು ಹಣಿಗೆ ಹಚ್ಬಿಟ್ಟು ತಲೆಗೆಲ್ಲ ತೀರಿಸಿ ತಲೆಗೆಲ್ಲ ಸವರಿಬಿಟ್ಟು ಹೋಗ್ಬಿಡಿ ಕರ್ಕೊಂಡು ಹೋದ್ರು. ಹಣ್ಣು ಕೊಟ್ಟು ಹಣ್ಣು ಮಾಡ್ಸೋಕ್ಕೂ ನಮಗೆ ಶಕ್ತಿ ಇಲ್ಲ, ಬಾಳೆಹಣ್ಣು ಆ ಮಟ್ಟಕ್ಕಿತ್ತು ಮನೆ.
ಹ್ಞೂ ಹ್ಞೂ.
ಅವಾಗ ತಮ್ಮಂದು ಬಿಟ್ಟು ಒಂದೊಂದು 4 ಸರಿ ಆಯ್ತು, ತಿರ್ಗಾ ತಗೊಂಡು ಹೋಗ್ಬಿಟ್ರು ಅಲ್ಲಿ ಸಂಬಳಕ್ಕೆ ಇದ್ವಲ್ಲ.
ಓಕೆ.
ಅಲ್ಲಿ ಅವ್ರ ಮಲ್ಲಿ 9 ವರ್ಷ ಇದ್ದೆ.
ಕೆಲಸಕ್ಕೆ ರೆಡಿ ಆಗ್ಬಿಟ್ರಿ ನೀವು?
ಹ್ಞೂ, ಸಂಬಳಕ್ಕೆ. ಹ್ಞೂ, ಆಗ 24, ಹ್ಞೂ, ಅಯ್ಯೋ ಸರಿ ಆಗ್ಬಿಟ್ಟೆ.
ಹಾಂ.
ಆಮೇಲೆ ಅವರು ಮದುವೆ ಆದಕ್ಕೂ ಅಲ್ಲೇ ಇದ್ದೆ, ಅವರೇ ಮದುವೆ ಮಾಡ್ತಾರೆ ನನ್ನ.
ಹಾಂ, ಸರಿ, ನೀವು ಆಮೇಲೆ ಔಷಧಿ ಎಲ್ಲ ಕೊಡೋಕೆ ಶುರು ಮಾಡಿದ್ದೆ ಅವಾಗ?
ನಾವು ಊರಿಗೆ ಬಂದು ಇದ್ದೆ.
ಹಾಂ.
ಏನಿದ್ರು 40 ವರ್ಷ ಕಳೀತು ಸ್ವಾಮಿ ನನಗೆ.
ಹಾಂ ಹಾಂ.
40 ವರ್ಷ ಕಳೆದ ಮೇಲೆ ಏನೇ ಮಾಡೋಕೆ ಹೋಗ್ಬೇಕಾದ್ರು ಮನಸ್ಸು ಓಡ್ತಿರಲ್ಲ, ಭಾರಿ ಬರ್ತಾನೆ ನಮಗೆ. ಯಾವ ಕೆಲಸ ಮಾಡ್ಕಾರು ಕೂಲಿ ಸಿಗ್ತಿರಲ್ಲ, ಹಿಂಗೆಲ್ಲ ಆಗೋದು. ಆಂಜನೇಯ ಯಾವ್ದಾರು ಕೆಲಸ ಮಾಡ್ಬೇಕು ಅಂದ್ರೆ ಅವನ ಹೆಸರು ಹೇಳಿದರೆ ಆಗೋದು.
ಹಾಂ, ಭಗವಂತಂದು.
ಅದು ನನಗೆ ಆಂಜನೇಯ ಅಷ್ಟು ನಂಬಿಕೆ ಕಮ್ಮಿ, ದೇವರು ಅನ್ನೋದೇ ನನಗೆ ಕಮ್ಮಿ.
ಹ್ಞೂ.
ಆದರೆ ಅಲ್ಲಿ ಆಗಿತ್ತು, ಎಲ್ಲಿ ನನಗೆ ತೋರಿಸ್ತಾವತ್ತ ರೂಪ ದೇವರು ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಸತ್ಯ ಐತೆ ಇದು ಅನ್ನೋದು ನನಗೆ ತಿಳುವಳಿಕೆ ಕಮ್ಮಿ ಆಗಿತ್ತು. ಆಮೇಲೆ ಇಲ್ಲಿ ಹೋದಾಗ ಇದು ಮಾಡು ಅದು ಮಾಡು ಅಂತ ನನ್ನ ಮನಸ್ಸಲ್ಲೇ ಮನೆ ಕಂಡಾಗ ತುಣ್ದಂಗೆ ಆದಂಗೆ ಆಗೋದು. ಎಲ್ಲ ಏನು ಹಿಂಗಾಗುತ್ತಲ್ಲ, ನಾನು ಈ ಕಡೆ ಕೆದ್ದೋಗು ಈ ಕಡೆ ಕೆದ್ದೋಗು, ಅದು ಮಾಡಿ ಇದು ಮಾಡೋದು. ನೋಡಿದರೆ ರಾತ್ರಿ ಮನೆ ಕಂಡಾಗ ತಿಳಿ ನೋಡಿದರೆ ಒಂದು ಮೊಗ್ಗಣ ಕಾಣೋದು, ಮೊಗ ನಮ್ಮನೆ ಕಳಿಗೆ ಕಾಣಕ್ಕೆ.
ಏನು ರಾತ್ರಿ ಹೊತ್ತು ಹಂಗಾಗದಾ? ಹಾಂ. ಮಗ. ಹಾಂ.
ಏನಪ್ಪ ಹಿಂಗಾಗಿ ಹೋಗ್ಬಿಡ್ತು. ಆಗ ಮನಸ್ಸು ಯಾವ ಕೆಲಸ ಮಾಡ್ತಾರೆ, ಕೂಲಿ ಮಾಡೋದಾಗಲಿ ಒಂದು ಜೀವನ ಮಾಡೋಕ್ಕೆ ಒಂದು ನಮಗೆ ಆಧಾರ ಶಕ್ತಿ, ಕೂಲಿ ಮಾಡೋಕ್ಕೆ ದಿನ 1 ರೂಪಾಯಿ ಕೂಲಿ ಹೋಗಿ ಮಾಡಿದ್ವು.
ಹ್ಞೂ
ಹಿಂಗೆ ಜೀವನ ಆಗ್ಬೋದು, ಹಿಂಗೆ ಮಾಡ್ಕೊಂಡು ಬಂದ್ವು. ಆಮೇಲೆ ಈ ನಮ್ಮವಕ್ಕೆ ಈ ಹಂಟಿ ಡಾಕ್ಟ್ರು ಒಂದು ವರಿಕರಿಗೆ ಇದು ಮಾಡಿಸಿದ್ದೆ, ಗಿಡ ಮಾಡಿಸಿದ್ದೆ. ಆ ಆಸ್ಪತ್ರೆಗೆ ಹೊಡ್ಕೊಂಡು ಹೋಗಿವೆ, ಅದು ಈ ಕೊಟ್ಟಿಗೆ ಮನೆ ಕತ್ತವಲ್ಲ ಅಂತ ಬೀಜ ಹೊಡೆದಿದ್ವಲ್ಲ, ನಾನೇ ಹೊಡೆದಿಸಿದ್ದೆ ಕೊಡ್ಲಿಗೆ.
ಹ್ಞೂ ಹ್ಞೂ
ಆ ಮಣ್ಣೆರಿಬಿವೆ ಅದೇ ನಮ್ಮ ನ್ಯಾಯಕ್ಕೆ ಕೊಡ್ಕೊಂಬಿಡ್ತು.
ಹ್ಞೂ.
ಗಾಯ ಇದಕ್ಕೆ ಬಂದ್ಬಿಡ್ತು, ನಾವೇ ಬಂದ್ಬಿಡ್ತು.
ಅದೇ ಕಡ್ತಕ್ಕೆ. ಹ್ಞೂ
ಆಮೇಲೆ ಹೋಗಿ ಡಾಕ್ಟರ್ ಕೇಳಿದೆ ಅಣ್ಸಿಲಿ, ಅವ್ರು ಇಂಜೆಕ್ಷನ್ ಮಾಡಿದರು.
ಹ್ಞೂ
ಅವ್ರು ಮಾಡಿದರೆ ಹಿಂಗೆ ಹಳ್ಳಿ ಹಾಕಿ ಚಿವುದು ಚಿವುದು ಅಗಲ ಮಾಡಿಬಿಟ್ರು 2 ದಿವಸಕ್ಕೆ.
ಹ್ಞೂ
25 ದಿವಸ ತಗೋಬೇಕಣ್ರಿ ಇಂಜೆಕ್ಷನ್ ಮಾಡೋದಕ್ಕೆ ಹಂಗೆ ಅಂತ ಡಾಕ್ಟ್ರು ಹೇಳ್ಬಿಟ್ರು.
ಹ್ಞೂ
ಇದೇ ಸ್ವಾಮಿ ಹಿಂಗೆ ಹೇಳ್ತೀರಾ, ನಾವು ಕೂಲಿ ಬೇಸ ಹೊಡಿತಾ ಇದ್ದೀನಿ 25. ಆಗ ಏ ಬಿಡಿ ಸ್ವಾಮಿ ಬರಕಲ್ಲ ಅಂತ ಅಂದೆ.
ನೀವು ಕೂಲಿ ಬೇಸಾಯ ಹೊಡಿಬೇಕು, ಅದರಲ್ಲಿ 25 ದಿವಸ ಎಲ್ಲಿ ಟ್ರೀಟ್ಮೆಂಟ್ ಮಾಡ್ಸೋದು ಅದಕ್ಕೆ?
ಏನು ಕೊಡೋದು ದಿವಸ ಆಗ ಅವರಿಗೆ 5 ರೂಪಾಯಿ ಕೊಡಬೇಕು
ಹ್ಞೂ ಅವತ್ತಿನ 5 ರೂಪಾಯಿ ಅಂದರೆ ಇವತ್ತು 500 ರೂಪಾಯಿ ಸಮ.
ಇದ್ದಂಗೆ. ಆಗ ನೋಡಿದೆ, ಓ ಸ್ವಾಮಿ ಗುಡಿ ಇರಲಿ ಆಂಜನೇಯ ದಿನ ಕಚ್ಕಣಪ್ಪ ಅಂತ ಒಂಚೂರ ಔಷಧಿ ತಗೊ ಕುಯ್ದ್ಬಿಟ್ಟು ಎಲ್ಲ ಹಿಂಗೆ ಹಚ್ಚಿ ಇದು ಮಾಡಿದೆ. ಇಲ್ಲ ಇಲ್ಲ, ಆ ಮಾದವ ಅದು.
ಆ ಔಷಧಿ ಜ್ಞಾನ ಆಗಿದ್ದಂಗೆ ನಿಮಗೆ.
ಹ್ಞೂ, ಆ ಔಷಧಿ ನನ್ನ ಮನಸ್ಸೇ ಬಂದು ಹೇಳ್ದಂಗೆ ಆಗೋದು, ಇದು ಮಾಡು ಇದು ಮಾಡೋದಂಗೆ ಆಗೋದು.
ಹ್ಞೂ
ರಾತ್ರಿ ಮನೆ ಕಂಡಾಗ ಕೇಳನೆ ನನಗೆ ಮನಸ್ಸು ಕೊಡ್ತು, ಯಾರೂ ತೋರಿಸಿದ್ದಲ್ಲ ಕಣಪ್ಪ, ಇದು ಮಾಡು ಇದು ಮಾಡು ಅನ್ನೋದು
ಭಗವಂತನ ಪ್ರೇರಣೆ ನೀವು ಹೇಳ್ತಾ ಇರೋದು. ಹಾಂ ಹಾಂ ನಂತರ ಶುರು ಮಾಡಿದ್ರಿ ನಿಮ್ಮದು.
ಮಠ ಕೇಳಿ ಅದನ್ನ ಶುರು ಮಾಡಿದೆ.
ಹ್ಞೂ
ಸ್ವಚ್ಛ ಪತ್ರಿಕೆ ಓದಿ ಯಾವುದು ಮನಸ್ಸು ಬರ್ತೋ ಅದನ್ನೇ ಮಾಡಿಬಿಟ್ಟೆ.
ಹಾಂ ಸುಮಾರು ಎಷ್ಟು ದನಕರುಗಳಿಗೆ ನೀವು ಮನುಷ್ಯರಿಗೆ ಏನಾದ್ರು ಮಾಡ್ತೀರಾ?
ಮನುಷ್ಯರಿಗೆ ಮಾಡಲ್ಲ.
ಈಗ ಎಷ್ಟು ಸುಮಾರು ಎಷ್ಟು ದನಕರುಗಳಿಗೆ ನಿಮ್ಮ ಕೈಯಿಂದ ಔಷಧಿ ಕೊಟ್ಟಿದ್ದೀರಿ?
ಹೆಚ್ಚು ಕಮ್ಮಿ ಒಂದು 30-35 ಸಾವಿರದಲ್ಲಿ ಮೇಲ್ ಮಾಡಿದ್ದೀನಿ.
35,000.
ಹ್ಞೂ, ವರ್ಷಕ್ಕೊಂದು 1,000 ಮೇಲೆ ಮಾಡಿದ್ದೀನಿ.
ಅಲ್ಲಿ ಸುಮಾರು
ಒಂದೊಂದು ದಿವ್ಸಕ್ಕೆ 4-5 ಮಾಡಿದ್ದೀನಿ.
ಎಷ್ಟು ವರ್ಷದಿಂದ ಕೊಡ್ತಾರೆ?
ನಾನು ಹೆಚ್ಚು ಕಮ್ಮಿ ಈಗ 35 ವರ್ಷ ಕೊಟ್ಟಿದ್ದೀನಿ ಔಷಧಿ,
35 ವರ್ಷ ಔಷಧಿನೇ ಕೊಟ್ಟಿದ್ದೀರಿ.
ಔಷಧಿನ ಕೊಟ್ಟಿದ್ದೀನಿ.
ಹ್ಞೂ
ಆದರೆ ನಾನು ಔಷಧಿ ಹತ್ರ ಹೋಗ್ತಾರಲ್ಲ, ಈಗ ಆಡು ಕುರಿ ಮಡಿಕೊಂಡಿದ್ದೆ ನಾನು, ಸಾಕಿವಿ.
ಹ್ಞೂ ಹ್ಞೂ
ಅವು ಸಹ ಇದಾದಾಗ ಅಲ್ಲಿಗೆ ಇಲ್ಲಿ ಔಷಧಿ ಹುಷಾರಾತು, ಇಲ್ಲೂ ಒಯ್ಯಿಂದ ಹುಷಾರಾತು ಅಂತ ಎಲ್ಲ ಜನ ಯಾವಾಗ ಅನ್ನಕಂದ್ರು. ಈ ಸ್ವತಂತ್ರ ಏನಾರು ಅಂತ ಸಂತೋಷ ಇದ್ದರು. ಅವರು ರಕ್ತ ಎಲ್ಲ ಕರಿಯೋದು ಹಸಿನಿಗೆ ಕೆಂದ ಹಸಿಗೆ ನಿಲ್ಸಕ್ಕಾಗೋಗ್ಬಿಟ್ಟು ಡಾಕ್ಟ್ರು.
ಅದೇ ಹಾಲು ಕರಿಯುವಾಗ ರಕ್ತ ಬರೋದು.
ಹ್ಞೂ, ಆಮೇಲೆ ಅವರೇ ಮಾಡಿದರು.
ಹ್ಞೂ
ಹಾಸನದಲ್ಲಿ ಡಾಕ್ಟ್ರು ರೈ ಅವ ಇನ್ನೊಂದು ತೋರಿಸ್ರಿ ಅಂತ ಅವ್ರು ಅಂದರು. ಬಂದರು. ನಾನೇ ಮಾಡಿ ಆಳಿಂದ ಇದ್ದೆ, ಆಡು ಕುರಿ ಬಿಟ್ಕೊಳ್ಳೋದು ಅಲ್ಲಿಗೆ ಬಂದರು. ನಾನು ಬಾಡಿ ಚಡ್ಡಿಲಿದ್ದೆ.
ಆಡು ಮೇಸಕ್ಕೆ ಹೋಗಿದ್ರಿ.
ಹ್ಞೂ, ಆಡು ಕುರಿ ಮಡಿಕೊಂಡಿದ್ದೆ, ಎರಡು ಮಡಿಕೊಂಡಿದ್ದೆ ನಾನು.
ಹ್ಞೂ
50 ಮಾಲು ಮಡಗಿವಿ.
50.
ಹ್ಞೂ, ಆಡು ಕುರಿ 50 ಮಾಲು ಮಡಗಿವಿ. ಬೆಳಗು ಸಂಜೆ ಅವರಲ್ಲಿ 25 ವರ್ಷಕ್ಕೆ ಸೇಲ್ ಮಾಡಿವೆ, 25 ಉಳಿಸಿವಿ. ಅದರಲ್ಲಿ ನಾನು ಬಂಡವಾಳ ಮಾಡಿದೆ.
ಹಾಂ ಸರಿ ಸರಿ. ಈಗ ಔಷಧಿ ಹಂಗೆ ಮುಂದುವರ್ಸ್ಕೊಂಡು ಹೋದ್ರಿ.
ಮುಂದೆ ಇಲ್ಲಿವರೆಗೂ ಕೊಡ್ತಾನೆ ಇದ್ದೀನಿ.
ಹಾಂ
ಈಗ ಹುಷಾರಲ್ಲ ನಂಗೆ, ಆಳ್ ಟ್ರಬಲ್ ಆತು, ಆದರೂ ಬಿಡ್ತಾರಲ್ಲ ಅಲ್ಲೆಲ್ಲ ಹುಡುಕಿ ಬರೋರು.
ಹಾಂ
ಈಗ ಬಂದು ಅಲ್ಲೆಲ್ಲ ಡಾಕ್ಟ್ರ್ ಬಿಡ್ತು ಎಲ್ಲ ಮಾಡಿದ್ದಿದ್ದಲ್ಲ, ನಾನು ನಿಮ್ಗೆ ಮುಟ್ಟು ನೋಡ್ಬೇಕು ಅಂತಾರೆ.
ಹಂಗೂ ಬಿಡ್ತಾ ಇಲ್ಲ ನಿಮ್ಗೆ ಹುಷಾರಿಲ್ಲ ಅಂದ್ರೂ.
ಅವ ಬಿಡ್ತಾ ಇಲ್ಲ. ಅಲ್ಲಿಗೆ ಹೋಗಿ ನೋಡಿ ಈಗ ಮೇವು ತಿಂತು ಅಂತಾರೆ.
ಅದೇ ನಿಮ್ಮ ಕೈಗುಣ ಚೆನ್ನಾಗಿದೆ, ಕೆಲಸ ಮಾಡ್ತೈತೆ.
ಆ ಭಗವಂತ ನಾನು ಅನ್ನೋಕ್ಕೆ ಅವನೇ ಕಾರಣ ಕಣಪ್ಪ.
ಹ್ಞೂ ಹಾಂ ಈಗ ಹಾಂ ಅದು ಔಷಧಿ ಎಲ್ಲಿ ಸಿಗ್ತದೆ?
ನಾನು ಅಂತ ಹೇಳ್ಕೊಳಂಗಿಲ್ಲ, ಅವನಿಂದ ನಾನು ಇದ್ದೀನಿ.
ನೀವು ಎಲ್ಲಿ ಇದು ಎಷ್ಟು ದೂರ ಹೋಗ್ಬೇಕು ಇಲ್ಲಿ?
ಇದು ನಾವು ಜೋನ್ ಸಿದ್ದು ಪೆಟ್ರೆಲ್ಲ ಹೋಗ್ತೀವಿ.
ಓ
ಅಲ್ಲೆಲ್ಲ ಜೋನ್ಕಲ್ ಸಿಗುತ್ತೆ ಬರ್ತಾರೆ, 2 ಥರ 3 ಥರ ಸಿಗುತ್ತೆ.
ತುಂಬ ಥರ ದೂರ, ತುಂಬ ದೂರ ಹೋಗ್ತಾ ಇದ್ದೀರಾ.
ಹ್ಞೂ, ಹೋಗ್ತೀನಿ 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 ಅಲ್ಲಿ ಹೋಗಿ ಬಸ್ಗೆ ಹೋಗಿ ತಂದ್ಬಿಡಿವಿ.
ನಿಮಗೂ ಖರ್ಚುಗಳು ಬರುತ್ತೆ ಹಂಗಾರೆ?
ಖರ್ಚು ಸ್ವಾಮಿ ಬರುತ್ತೆ, ಖರ್ಚು ಬರುತ್ತೆ ಸ್ವಾಮಿ.
ಹಾಂ, ಬರುತ್ತೆ ಬರುತ್ತೆ. ಒಂದು
ಖರ್ಚಿಂದ ಇದಾಗಿದ್ದರೆ ದುಡ್ಡು ಮಾಡೋದಾಯ್ತು, ನಾನು ಆಸೆ ಪಟ್ಟಲ್ಲ.
ಅಲ್ಲ, ನೀವು ಆಸೆ ಪಟ್ಟಿಲ್ಲ.
ಆದರೆ ನಾನು ಹೋಗೋ ಖರ್ಚು ಇವು ಇನ್ನು ಇದರಲ್ಲಿ ಅರಿಯ ಸಾಮಾನು ಬೇರೆ ದುಡ್ಡು ಬೇಕು,
ಹಾಂ ಹಾಂ, ಎಕ್ಸ್ಟ್ರಾ ಅದಕ್ಕೆ ಹಾಕ್ಬೇಕು. ಹಾಂ ಹಾಂ.
ಅದಕ್ಕೆ ಬೇರೆ ಬೇಕು, ಅರಿಬೇಕಲ್ಲ ಸ್ವಾಮಿ. ಒಳಕಲ್ಲಲ್ಲಿ ಕಲ್ಲಲ್ಲಿ ಅರಿಯೋದಿದು ಬರೀ ಗಿಡಮಕ್ಕೆ ಹೆಸರು ಕೊಡೋಂಗಿಲ್ಲ.
ಓ, ಕಲ್ಲಲ್ಲಿ ಅರಿಯೋದು ನೀವು? ಹ್ಞೂ
ಆ ಔಷಧಿ 5-6 ಥರ ಸೇರಿಸ್ಬೇಕು.
ಹ್ಞೂ.
ಸಪ್ಪೆಕಾಯಿಗೆ ಬೇರೆ ಸೇರಿಸ್ಬೇಕು, ಮೆಟ್ರಿಗಟ್ಟಿಗೆ ಒಂಥರ ಸೇರಿಸ್ಬೇಕು, ಅದಕ್ಕೆ ಮೆಣಸು, ಬೆಳ್ಳುಳ್ಳಿ, ಅಡುಗೆ ಚಕ್ಕೆ, ಇವೆಲ್ಲ ಸಾಮಾನುಗಳು ಸೇರಿಸ್ತೀವಿ. ಅದಕ್ಕೆ ಸೇರಿಸಿ ಅವನ ಮೇಲೆ ಭಾರ ಹಾಕಿ ಅವನ ಬಿಲ್ಲೆ ಒಂದು ಕರ್ಪೂರ ಹಚ್ಚಿ ಅವನ ಹೆಸರು ಹೇಳಿ ಮಾಡಿಕೊಟ್ಟಿದ್ದೀನಿ ಕಣಪ್ಪ.
ಒಂದೊಂದು ಕಾಯಿಲೆಗೆ ಒಂದೊಂದು ಥರ ಗಿಡಮೂಲಿಕೆ ಜೊತೆಗೆ ಎಲ್ಲ ಸೇರಿಸ್ಬೇಕು.
ಔಷಧಿ ಸೇರಿಸ್ಬೇಕು. ಒಂದೇ ಔಷಧಿ ನಡೆಯಲ್ಲ.
ಹಾಂ
ಒಂದೇ ಔಷಧಿ ಆದರೆ ಕೂತಾನೆ ಏನು ಸ್ವಲ್ಪ ಮಡಿಕೊಂಡು ನೀರು ಹಾಕೊಂಡು ಬೆಳೆಸ್ಬಿಡ್ಬೋದು.
ಹಾಂ
ಅದು ಹುಟ್ಟೋ ಜಾಗ ಜಾಸ್ತಿ ಆವಾಡ ಜಾಗದಲ್ಲಿ ಹುಟ್ಟುತ್ತೆ,
ಹಾಂ ಹಾಂ.
ಅರ್ಥ ಮಾಡ್ಕೊಳ್ಳಿ.
ಹ್ಞೂ.
ಅದು ಕೆಬ್ಬೆನಲ್ಲ, ಮುಳ್ಳು ಚಿಗುರು ಗೆಬ್ಬೆ, ಅದು ಅದು ಔಷಧಿ ಅಂತ ಹೋದಾಗ ಸಿಕ್ಕ ಕೈಯಿಲ್ಲ, ಕಾಣೋಕೆ ಇಲ್ಲ.
ಇವು ಬೇಸಿಗೆ ಟೈಮಲ್ಲೆಲ್ಲ ಈಗ ಮಳೆ ಇರಲ್ವಲ್ಲ, ಅವಾಗ ಏನು ಮಾಡ್ತೀರಿ ಔಷಧಿಗೆ?
ಬೇಸಿಗೆಯಲ್ಲಿ ಬ್ಯಾಡಿ ಹೋಗಿ ನಾನು ಅಲ್ಲಿ ಆಗಾದಾಗ ಹೊರಗೆ ಹೋಗ್ತೀನಿ. ಇಲ್ಲಿ ನಮ್ಮ ತಲೆ ಸಿಕ್ಕಲ್ಲ ಬಿಡಿ ಯಾವು.
ಹಾಂ
ಇದ್ರಲ್ಲಿ ಏನು ಇಲ್ಲಿ ಒಂದು 2-3 ಎಣ್ಣೆಂಡ ಪನ್ನೊಂಡ ಸಿಕ್ಕುತ್ತವೆ ಇಲ್ಲಿ.
ಹಾಂ,
ನಾನು ಕಾಯಿಲೆ ಅಂದರೆ ಎಲ್ಲ ಕಾಯಿಲೆಗೂ ಕೊಡ್ತೀನಿ,
ಗೊತ್ತಾಯ್ತು
ಚಪ್ಪೆ ಕಾಯಿಲೆಗೂ ಕೊಡ್ತೀನಿ, ಮೆಟ್ರಿಗಟ್ಟಿಗೂ ಕೊಡ್ತೀನಿ, ಉಪ್ಸಿದ್ರು ಕೊಡ್ತೀನಿ, ಉಪ್ಸ ಹಿಡಿಯುತ್ತಲ್ಲ ಆ ಏಳ್ಕೆದು ಕೊಡ್ತೀನಿ, ಆಗ ಒಡ ಸೋಸ್ಗೂ ಕೊಡ್ತೀನಿ. ಆಗಲ್ಲ ಅಂದ್ರೆ ಅದಕ್ಕೆ ಅದು ಪ್ರಾಣ ಉಳಿಸ್ಬೇಕು ಅಂದಾಗ ಮನಸ್ಸು ಕಡುತ್ತೆ.
ಗೊತ್ತಾಯ್ತು.
ಅವನ ಮೇಲೆ ಸಿಕ್ಕೊಂಡಾಗ ಅವನ ದವಸಿ ಇಕ್ತೀನಿ, ಒಂದು 2-3 ಥರ ಹಾಲು ಅದನ್ನು ತಂದು ಹೊಡೆದು ಅದು ಸೋರುತ್ತೆ,
ಹಾಂ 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 ಹಾಂ.
ಅವನ ಮೇಲೆ ಭಾರ ಹಾಕ್ತೀನಿ.
ಈಗ ಈಗ ಅದೇ ಆಗದೇ ಇಲ್ಲ ಅಂತ ಕೈ ಬಿಟ್ಟಿದ್ರು ನೀವು ಬಿಡಲ್ಲ ಅದನ್ನ.
ನಾನು ಅನ್ನಂಗಿಲ್ಲ, ಈಗಲೂ ಅಷ್ಟೇ ಮಾಡ್ತೀನಿ. ಕೈ ಬಿಟ್ಟಿದ್ದೋ ರೆಡಿ ಮಾಡಿದ್ದೀನಿ, ರೆಡಿ ಮಾಡಿ ಮಾಡಿ ಅವನ ಹೆಸರು ಹೇಳಿ ಮಾಡಿ
ಏನೋ ಏನೋ ಒಂದು ವ್ಯವಸ್ಥೆ ಮಾಡಿ ರೆಡಿ ಭಗವಂತಂದು. ಉಳ್ದಿರೋ ಇದು ತುಂಬ ಇದ್ದಾವೆ. ಹಾಂ, ಇದ್ದಾವೆ ಇದ್ದಾವೆ.
ಉಳಿದಿರೋ ಡಾಕ್ಟ್ರೇ ಅಂತಾರೆ ಅವ್ರು, ಆಸ್ದಾರು ಅವ್ರು ಯಾರೋ ಆಸ್ಪತ್ರೆಗೆ ಬಂದು ನೋಡೋಕೆ ಬಂದವರು ಫೋನ್ ಮಾಡಿ ಇಲ್ಲಿ ಯಾಜಿಗಳ ಹತ್ರ ಅವರು ನೀಟ್ ಕೊಡೋಕೆ ಬರ್ತಾರೆ ಡಾಕ್ಟ್ರು. ಅವ್ರು ಹಿಂಗಾಗಿ ಹೋಗ್ಬಿಡ್ತಾರೆ, ಬೈ ಉಳಿಯಲ್ಲ ಸ್ವಾಮಿ. ಏ ಹೋಗ ಲೋಕೇಶ್, ಹಾಂ, ಅವರು ಹ್ಞೂ ಸ್ವಲ್ಪ ಕೊಡೋಕೆ ಬರ್ತಾರೆ.
ಯಾಚಂಘಟ್ಟದ ಲೋಕೇಶು. ಹಾಂ, ಲೋಕೇಶ್. ಹಾಂ, ಸಮೇನ್ ಕೊಡೋರು. ಹಾಂ ಹಾಂ
ಅವರು ಡಾಕ್ಟ್ರಲ್ಲ, ಅವರು ಒಂದು ಎಮ್ಮಿಗೆ ಇಂಥ ಕಾಯಿಲೆ ಅಂತ ಯಾರು ಹಿಡಿಯೋಕ್ಕಾಗಲ್ಲ.
ಹಾಂ
ಅವರೇ ಹಾಲು ಬರಲ್ಲ, ನಿಂತೋದು ಇದು ಸೇವಿಕೆ.
ಹಾಂ.
ಆಗ
ಕರು ಹಾಕಿದ್ದು ಕಾಲೇ ಬರಲಿಲ್ಲ.
ಹಾಲೇ ಬರಲ್ಲ, ಮೈ ಏನಂತ ಕಾಯಿಲೆ ಹಿಡಿಯೋಕ್ಕಾಗಲ್ಲ. ನನ್ನೇ ಮುಂದೆ ಕರ್ಕೊಂಡೋರು. ಅವರೊಬ್ಬ ನಾಟಿ ಔಷಧಿ ಇದ್ರೆ ಹಿಡಿಯೋಕ್ಕಲ್ಲ. ಇವರು ಏನು ಇದು ಮಾಡಿದ್ದ ನನ್ನ ಮೇಲೆ ಆಸೆ ಬಿಟ್ಟ. ಈಗ ಒಂದು 4-5 ವರ್ಷದಲ್ಲಿ ಅವಾಗ ನೋಡಿದೆ ನೋಡಿ, ನಾಳೆ ಅವತ್ತು ಕಾಳು ಬಾಗ್ ಮಾಡ್ಕೊಡ್ತೀನಿ ಸುಂದರು ಅಂತ ಹೇಳ್ಬಿಟ್ಟು ಗುಟ್ಟು ಔಷಧಿ ಕೊಟ್ಟೆ. 2 ದಿವಸ ಔಷಧಿ ಕೊಟ್ಟಿದ್ದು ನಾಳೆ ಸರಿಯಾಗೇ ಬಂತು, ಕಾಲ ಬಂತು. 3 ಲೀಟ್ರ್ ಕಾಯಿಲೆ ಯಾವ ಥರ ಅಂತ ನೋಡ್ಬೇಕು.
ರೆಡಿ.
ಅದನ್ನು
ಅಂದರೆ ನೀವು ಅದನ್ನು ಹೋಗಿ ನೋಡಿ ಅಬ್ಸರ್ವ್ ಮಾಡಿ ಏನು ಪ್ರಾಬ್ಲಮ್ ಇದೆ ಪ್ರತಿ ದನಗಳು ನೋಡ್ತೀರಿ.
ನೋಡೇ ಕೊಟ್ಟರು. ಅಬ್ಜ ಮಾಡಿ ಅದನ್ನು ನೋಡಿ. ಯಾವ ಹುಷಾರಾಗಲ್ಲ ಸ್ವಾಮಿ, ಮಿಕ್ಸಿ ಹಾಕಿ ಹುಷಾರಾಗಲ್ಲ, ಕಲ್ಲಲ್ಲೇ ಹರಿಬೇಕು.
ಹಾಂ, ಕಲ್ಲಲ್ಲಿ ಅರಿಬೇಕು, ಕಲ್ಲಲ್ಲಿ ಅರಿಬೇಕು.
ಒಂದು ರೊಕ್ಕ ಸೌದೋತು.
ಹಾಂ,
ಈಗ ಎರಡನೇದು ಹಾಕಿದ್ರೆ 2 ಲೀಟ್ರ್ ಇಡಿಸುತ್ತೆ,
ಓ ಅಷ್ಟು ದೊಡ್ಡದಾಗೈತೆ.
ಅಷ್ಟು ದೊಡ್ಡದಾಗೈತಿ ಅದು. ಕಲ್ಲು ಮಾಡಿಸಿದ್ದು ಅದು ಕಲ್ಲು ಗುಂಡು ಕಲ್ಲು ಇಷ್ಟು ಗಾತ್ರ ಐತೆ, ಅದು ಹಾಕಿದ್ರೆ ತಿರ್ಬೋದು. ಈಗ ಸಣ್ಣ ಹೋದ್ರಲ್ಲಿ ಬೀಳಕ್ಕಾಗತ್ತೆ. ಇನ್ನು ಇದಕ್ಕೆ ಅವರು ಮಾಡಿ ಡಾಕ್ಟ್ರು ಬಿಟ್ಟವಕ್ಕೆ ಡಾಕ್ಟ್ರ್ ಕೊಟ್ಟೆ ಕೈ ಹಾಕ್ಸಕ್ಕಲ್ಲ. ಇನ್ನು ನಾನು ಎಲ್ಲಿ ಹೋಗಲ್ಲ ಸ್ವಾಮಿ, ದುಡ್ಡನ್ನ ಆಸೆನೂ ಪಟ್ಟಲ್ಲ. ಇದರಲ್ಲಿ ದೊಡ್ಡವ್ರು ಅವರಲ್ಲ, ಅವ್ರು ಕೊಡಲ್ಲ. ಡಾಕ್ಟ್ರು ಬಿಟ್ಟವೆಲ್ಲ ಮಾಡಿದ್ನಲ್ಲ, ಅವ್ರು ಬರೀ ಊಟ ಕಾಫಿ ಎಣ್ಣೆ ಪುಡಿ ಅಂತ ಕಳಿಸ್ತಾರೆ ಕುಡಿಸಿ. ಈ ಬಡವರವರಲ್ಲ, ಅವರು ಹುಷಾರಾತು ಅಂದರೆ ಅವ್ರು ಕೊಡೋಕೆ ಆಗಿರಕ್ಕಲ್ಲ.
<laughs> ಹಾಂ
ಡಾಕ್ಟ್ರೆಲ್ಲ ಮಾಡಿ ಬಿಟ್ಟು ಹೋಗಿರ್ತಾರೆ. ಅವ್ರು ಹುಡುಕ್ಕೊಂಬಂದು ಒಂದು ತಿಂಗಳು ಅಲ್ಲಿ ಬಂದು ಕೊಟ್ಟು ಹೋಗ್ತಾರೆ.
ನೋಡಿ, ಬಡ ಜನಗಳು, ಬಡ ಜನಗಳು.
ಇರೋದು ಹೇಳ್ತೀನಿ, ನಡೆದಿರೋದು ಬಡವರು, ದೊಡ್ಡರು ಕೊಡಲ್ಲ, ಮೋಸ ಮಾಡ್ತಾರೆ.
ಹಾಂ, ಅಲ್ಲ ಇರಲಿ, ಒಟ್ಟಿನಲ್ಲಿ ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ.
ನಾನು ಮಾಡಿರೋದ್ರಲ್ಲಿ ಮಾಡಿದ ನನ್ನ ಕರ್ತವ್ಯ ನಾನು. ಈಗ ಅವ್ರು ಕೊಡಲಿ ಬಿಡಲಿ, ನನ್ನ ಆತ್ಮ ಒಪ್ಪಕ್ಕು.
ಹಾಂ,
ಆ ದೇವರು ಕಲಿಸಿದ್ದು ಪಾಠ ಇದು. ಆದ್ದರಿಂದ ಅವನು ಕೊಟ್ಟರೂ ಮಾಡಿದ್ದೀನಿ, ಕೊಡದೆ ಇದ್ದರೂ ಮಾಡಿದ್ದೀನಿ.
ಒಟ್ಟಿನಲ್ಲಿ ಇವಾಗ
ನೋಡಿದವ ಮಾಡ್ಕೊಂಬಿಟ್ಟಿದ್ದೀನಿ.
ಈ ಬೇಸಿಗೆ ಟೈಮಲ್ಲಿ ಮಳೆ ಇಲ್ದಾಗ ಅವಾಗ ಏನು ಮಾಡ್ತಿದ್ರಿ?
ಇಲ್ಲದ ಹೋದಾಗ ಜಾಸ್ತಿ ರೌಂಡ ತಿರುಗಿದ್ದೀನಿ.
ಹಾಂ ಹಾಂ, ಅಂದರೆ ಚಿಕ್ಕೋನಹಳ್ಳಿ ರಂಗನಾಥ ಸ್ವಾಮಿ ಗುಡ್ಡ, ಹಾಂ, ಬೆಟ್ಟ,
ಇಲ್ಲಿ ರಂಗಸ್ವಾಮಿ ಗುಡ್ಡ, ಅಲ್ಲಿ ದೂರ ಹೋಗ್ಬಿಡಿವೆ. ಹ್ಞೂ, ರಂಗಸ್ವಾಮಿ ಗುಡ್ಡನೂ ಬಂದರೆ ಇಲ್ಲಿ ಬಳಸಿದ್ದೀನಿ. ಅಲ್ಲಿ ಒಂದು ಎರಡು ಥರ ಸಿಗೋದು. ಎಲ್ಲ ಗೇದಾಕ್ಬಿಟ್ಟಾರೆ ಸ್ವಾಮಿ ಇಲ್ಲಿ ಎಲ್ಲವ. ಜಾಸ್ತಿ ಜೋಂಕಲ್ ಪಡ್ತಾನೆ ಹೆಚ್ಚು ಕೈ ಆಗೋದು.
ಜೈನ್ಕಲ್ ಸಿದ್ದೇಶ್ವರ ಬೆಟ್ಟದಲ್ಲಿ ಒಳ್ಳೆ ಔಷಧಿ ಗುಣಗಳಿರುತ್ತೆ, ಸಸ್ಯಗಳಿದಾವಲ್ಲಿ.
ಸಿದ್ದಪ್ಪನ ಹೆಸರು. ಹ್ಞೂ, ಅವ್ರು ಸಿಗೋದು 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 ಅಲ್ಲಿ ಸಿಗಿದ್ದಾವೆ ಅಲ್ಲಿಗೆ ಹೋಗಿ ಸರಿ.
ಹಾಂ,
ಅದು ಏನು ಅಲ್ಲಿ ಎಲ್ಲ ಹೋಗಿ ನೋಡಲೇ ಇಲ್ಲ ಸ್ವಾಮಿ. ಅದು ಏನು ಜ್ಞಾನ ಬರೋದು ನನಗೆ? ಆ ಭಗವಂತ ಹುಚ್ಚು ಬುದ್ಧಿ ಕೊಡು ಹೋಗಿದ್ದಾರಲಿ ನಂಗೆ ಆಗೋದು.
ಹಂಗಂತ ಅಂದಾಗ ಹೊರಟ್ಬಿಡೋರಿ,
ಯಾರು ಹೇಳಿ ಕಳಿಸಿದ್ದಲ್ಲ ಇದು, ನಾನು ಮನ್ಸ ಬೋಡು ಹಂಗೆ ಹೋಗ್ಬಿಟ್ಟಿದ್ದೀನಿ ಸ್ವಾಮಿ. ಜೋಗ ಸಿದ್ಧ ಬಟ್ಟ ನಾನು ನೋಡಿರಲೇ ಇಲ್ಲ, ಆಚೆಗೆರೆ ಬಿಟ್ಟು ಹೋಗಿರಲೇ ಇಲ್ಲ. ಯೋಚನೆ ಮಾಡ್ಕೊತ ಅಲ್ಲೆಲ್ಲ ನೋಡಿಬಿಟ್ಟೆ ಸ್ವಾಮಿ, ನೋಡ್ಕೊಂಬಂದು ಅಲ್ಲೆಲ್ಲ ಹೋಗೋದು.
ನೋಡ್ಕೊಂಬಂದ್ರಿ. ಈಗ ಔಷಧಿನ ಇಟ್ಕೊಳಕ್ ಬರಲ್ಲ ಅವತ್ತು.
ಇಟ್ಕೊಂಡು ಒಣಗಿ ಹೋಗುತ್ತೆ ಅದು. ಇದು ಹಸಿ ಒಣಗಿದ್ರೆ ಅದು ಸನ್ಸಕ್ಕಲ್ಲ.
ನೀವು ಆ ಹಸಿ ಇದ್ದಾಗಲೇ ತಂದು ಮಾಡಬೇಕು.
ಈ ಅದರಲ್ಲಿ ಮೆಟ್ರಿಗಟ್ಟಿನಕ್ಕೆ ಕಾಯಿಲೆ ಮೇಲೆ ಹೋಗ್ತಿಬಿಟ್ರಿ ಅಂತ ಅರ್ಥ.
ಹಾಂ, ಏನೇನು
ಕಾಯಿಲೆ ಮೇಲೆ ಡಿಫ್ರೆಂಟ್ ಆಗುತ್ತೆ.
ಡಿಫ್ರೆಂಟ್ ಕಾಯಿಲೆ, ಬೇರೆ ಬೇರೆ ಥರ ಕಾಯಿಲೆ ಇರುತ್ತೆ ಮೆಟ್ರಗಟ್ಟಲ್ಲಿ.
ಹ್ಞೂ, ಕಾಯಿಲೆಗೆ ಹಸಿದಾದರೆ ಸಣ್ಣ ಕೆಲಸ ಮಾಡೋದು ಮೆಟ್ರಿಗಟ್ಟಿಗೆ.
ಹಾಂ,
ಚಪ್ಪೆ ಕಾಯಿಲೆಗೂ ಆಗಲ್ಲ. ಈ ಕೆತ್ಲಿ ಬಾವು ಬದಲು ಒಣಬಾವು ಸೇರಿಸ್ಬೋದು ಔಷಧಿಯ.
ಅದಕ್ಕೆ ಒಣಗಿರೋ ಔಷಧಿ ಹಾಕ್ಬೋದು, ನಡೀತದೆ.
ಒಣಗಿದ್ದಾದರೂ ನಡೆಯುತ್ತೆ, ನಡೀತೈತಿ. ಇದಕ್ಕೆ ನಡೆಯಲ್ಲ. ಹಸಿದಕ್ಕೆ ಹಸಿರೇ ಆಗುತ್ತೆ.
ಮೆಟ್ರಗಟ್ಟಿಗೆ ನಡೆಯಲ್ಲ.
ಮೆಟ್ರಿಗಟ್ಟಿಗೆ ಆಗಲೇ ಆಗಬೇಕು.
ಹಾಂ,
ಅದು ಗಿಡಮೂಲಿಕೆಗಳು ಹಸಿ ಸಿಕ್ಕಲ್ಲ ಬೇಸಿಗೆಯಲ್ಲಿ.
ಹಸುಗಳಿಗೆ.
ನಾನು ಒಂದು ಬೋರನ್ನು ಹತ್ತಕ್ಕೆ ತಂದು ಹಾಕಿ ನೋಡಿದೆ, ಹತ್ತಲ್ಲ ಅದು.
ಹಾಂ, ಓ, ನೀವು ಅದನ್ನು ತಂದು ನೆಟ್ರಿ, ಪ್ರಯತ್ನ ಮಾಡಿದ್ರಿ, ಆಗಲಿಲ್ಲ.
ಪ್ರಯತ್ನ ಪಟ್ಟೆ, ಪ್ರಯತ್ನ ಪಟ್ಟು ಹತ್ಬಿಟ್ಟು ಈ ತೋಟ ನೀರು ಬಿಟ್ಕೊಂಡು ಹೋಗಿ ನೀರು ಚೆನ್ನಾಗಿ ಹೋಗುತ್ತೆ, ಇಲ್ಲೇ ಬರುತ್ತು.
ಹಾಂ,
ಇಲ್ಲೇ ಹೋದ್ಮೇಲೆ ಉಟ್ರುವೆ ಹತ್ತಲೇ ಇಲ್ಲ ಗಿಡ.
ಅದು ಎಲ್ಲಿರಬೇಕು,
ಅದು ಯಾವ ತಲುವೆ ಆವಾಡೋದು, ಆ ಭೂಮಿ ತ್ರಾಣದ ಮೇಲೆ ಹುಟ್ಟೋದು.
ಎಲ್ಲಿ ಬೇಕಲ್ಲಿ ಸಿಗೋಲ್ಲ.
ಆ ಥರ ಹುಟ್ಟಲ್ಲ, ಸಿಕ್ಕಲ್ಲ.
ಮುಖ್ಯವಾಗಿ ಜೇನುಕಲ್ ಸಿದ್ದೇಶ್ವರಂ ಬೆಟ್ಟದಲ್ಲಿ ಭಾಳ ಔಷಧಿ ಗುಣಗಳಿರ್ತಕ್ಕಂಥ ಸಸಿಗಳಿದ್ದಾವೆ ಅಂತ ಹೇಳ್ತಿದ್ರಿ.
ಇನ್ನು ಸಿಗುತ್ತೆ ಜಾಸ್ತಿ ಸಿಗುತ್ತೆ, ಅಲ್ಲಿ ಸಿಗ್ತವೆ.
ಹಾಂ ಹಾಂ,
ಅಲ್ಲಿಯೂ ಸಿಗ್ತವೆ. ಈ ಸಾವಿರ ಬೆಟ್ಟ ಅಂತಾರಲ್ಲ, ಇಲ್ಲಿ ಕೇರ್ಪೇಟೆ ಹತ್ರ.
ಎಲ್ಲಿ? KR ಪೇಟೆ. ಹಾಂ,
ಆ ಕಡೆಗೆ ಗಂಗೇನಹಳ್ಳಿ, ಅದೊಂದು ಇನ್ನು ಡಿಂಕ, ಆ ವಟಾರದೆಲ್ಲ ಅಲ್ಲಿ ಔಷಧಿ ಹೋದ್ನೆಲ್ಲ ನೋಡ್ಕೊಂಬಂದ್ವಿ.
ಹ್ಞೂ ಹ್ಞೂ. ಓ, ಔಷಧಿ ಕೊಡೋಕೆ ಹೋದಾಗ ಆ ಜಾಗ ನೋಡಿ ಅಲ್ಲಿ ಸಿಗ್ತದ ಹೆಂಗೆ ಅಂತೇಳಿ.
ಹೋದಾಗ ನೋಡಿವೆ. ಅದು ನೋಡ್ಕೊಂಡು ಬಂದಾಗ ಅದು ನೋಡ್ಕೊಂಬಿಟ್ಟು ಹೋಗಿ ತಂದ್ಬಿಟ್ಟು ಅದನ್ನ ನೋಡ್ಕೊಂಡು ಇಂಥ ಹಸಿ ಜಾಗ ಯಾವ ಟೈಮ್ ಮೇಲೆ ಹೊಡಿತೆ.
ಹಾಂ, ತಗೊಂಬಂದು.
ಮಳೆ ಬಿದ್ದು ಒಂದು ತಿಂಗಳು ಕಳೆದ ಸಿಕ್ಕುತ್ತೆ ಔಷಧಿ.
ಹಾಂ,
ಮಳೆ ಬಂದು ಒಂದು ತಿಂಗಳು ತನಕ ಭಾರಿ ಕಷ್ಟ.
ಕಷ್ಟ.
ಕೆಲವೊಂದು ಒಣಗಿ ತಂದು ಮಡಿಕೊಂಡ್ರೆ ನಡೆಯಲ್ಲ.
ಹಾಂ,
ಇದು ಇನ್ನೊಂದೇನಾದ್ರು ಗೊತ್ತಾ, ನಾವು ನೋಡ್ಕೊಂಡಿರ್ತೀವಿ ನೋಡಿ ಔಷಧಿ. ನಾವು ಹಸಿ ಔಷಧಿ ತರಕ್ಕೆ ಹೋಗ್ಬೇಕು ಅಂತ ಹೋದಾಗ ಹುಡುಕಿದ್ರು ಸಿಕ್ಕಲ್ಲ,
ಅದು ನೋಡ್ಕೊಂಡ್ರೆ ಜಾಗದಲ್ಲಿ ಇರಲ್ಲ ಅದು.
ಇರಲ್ಲ, ಅದು ಕಾಣಕ್ಕೆ ಇಲ್ಲ. ಆ ನಮ್ಮ ಅಪ್ಪನ ಹೆಸರು ಹೇಳಿ ತೋರಿಬಿಡೋದು ನನಗೆ. ಎಲ್ಲಾರ ಆಗಲಿ ಒಣಗಿ ಚೀಲಕ್ಕಾಗಿರಲಿ, ಒಂದು ಮೂರು ಇರಲಿ, ತಂದ್ಬಿಟ್ಟು ಹಾಕಿ ಮಾಡಿಬಿಟ್ರೆ ಸರಿ ಆಗುತ್ತೆ.
ಹ್ಞೂ,
ಅಂದಮೇಲೆ ನಂಬಿಕೆ ನನಗೆ ಜಾಸ್ತಿ.
ನೀವು ಎಲ್ಲನೂ ಹೋಗಿ ನೋಡಿ ಔಷಧಿನ ಹೋಗಿ ತಗೊಂಬಂದು.
ಹ್ಞೂ, ನೋಡಿ ತಗೊಂಬ ಅಲ್ಲಿ ಇಲ್ಲಿ ಹೊಸ ನೋಡ್ಬಿಟ್ರೆ ಇಂಥದ್ದೇ ಬೇಕು ಅಂತ ಹೇಳ್ತೀನಿ.
ಹಾಂ
ಈಗ ಈ ಕಾಯಿಲೆಗೆ ಇಂಥ ಔಷಧಿ ಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗೋಗ್ಬಿಡುತ್ತೆ.
ಹಾಂ ಹಾಂ, ಅದೇ ನೀವು ಹೋಗಿ ಆ ಜಾಗಕ್ಕೆ ಹೋಗ್ಬಿಟ್ಟು.
ತಂದು ಮಾಡಿಕೊಟ್ವಿ, ಮಾಡಿ ತಿರುಗಿಬಿಟ್ಟು ಅದನ್ನೆಲ್ಲ ಅರೆದು
ಹಾಂ, ಅದೇನೇ ಈಗ ತಕ್ಷಣವಾಗಿ ಸಿಗಲ್ಲ ಔಷಧಿ.
ಸಿಗಲ್ಲ, ತಕ್ಷಣ ಸಿಗಲ್ಲ,
ಹಸುನಾಗಲಿ, ಒಂದು ಎಮ್ಮೆ ಆಗಲಿ, ಒಂದು ಕುರಿ ವಾತ ಎಲ್ಲ ನೋಡ್ಕೊಂಡು ಆಡುಗಳನ್ನ ಓ ಬೇಗ ತರಬೇಕಲ್ಲ ಔಷಧಿ.
ಸಿಕ್ಕಲ್ಲ. ಇಲ್ಲ, ಒಬ್ಬ ಬೈಕ್ದಾಗ ಕರ್ಕೊಂಡು ತಗೊಂಡೋಗ್ಬಿಡ್ತೀನಿ ಕೆಲವು ತರಬೇಕಾಗ.
ಹಾಂ
ಇಲ್ದೆ ಕೆಲವು ಒಣ ಔಷಧಿನೂ ಮಡಗಿರ್ತೀನಿ ಮನೇಲಿ.
ಹಾಂ, ಮನೆಯಲ್ಲಿ.
ಅದನ್ನು ಯಾವುದು ತಡೆಯುತ್ತೆ, ಒಂದು ದಿವಸ ತಡೆಯಂಗೆ ಅನ್ನೋದು ಕೊಟ್ಕೊತೀನಿ. ಅದು
ಹಾಂ,
ಈ ಇಂಜೆಕ್ಷನ್ ಮಾಡದೆ ಹೋದಕ್ಕೆ ಈ ಒಣ ಔಷಧಿ ಕೊಟ್ಕೊತೀನಿ.
ಪರವಾಗಿಲ್ಲ, ಅದಕ್ಕಾಗುತ್ತೆ, ಗೊತ್ತಿರುತ್ತಲ್ಲ ನಿಮಗೆಲ್ಲ. ಹಾಂ,
ಅದೆಷ್ಟಾಗತ್ತಲ್ಲ ಅವನ ಮೇಲೆ ಭಾರ ಹಾಕೋದು ಒಂದಿನ ಬಿಟ್ಕೊಂಡು ಕೊಡ್ತೀನಿ.
ಸರಿ ಸರಿ. ಸುಮಾರು 35,000 ದನ ಕರುಗಳು ಹೆಚ್ಚಾಗಿ ಮಾಡಿದ್ದೀರಿ.
ಅದು ಕಮ್ಮಿ ಕೊಟ್ಟಲ್ಲ ಮಾಡಿದ್ದು
ಹಾಂ, ಎಲ್ಲ ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿದೆ.
ಹಾಂ, ಬಿಡಿ, ನಿಮ್ಮ
ಅದರಲ್ಲಿ ಡಾಕ್ಟ್ರು ಬಿಟ್ಟವು ಜಾಸ್ತಿ ಮಾಡಿದ್ದೀನಿ,
ಮಾಡಿದ್ದೀರಿ. ಒಟ್ಟಿನಲ್ಲಿ ಈಗ ನಿಮ್ಮ ಕೈಯಿಂದ ಸುಮಾರು ದನ ಕರುಗಳಿಗೆ ಒಳ್ಳೆ ಕೈಗುಣ.
ಆಗ ಹುಷಾರಾಗಿದೆ. ಬೇಕಾದ್ರೆ ಜನವನ್ನೇ ತಿಳ್ಕೊಳ್ಳಿ, ಗೊತ್ತಾಗುತ್ತೆ.
ಅದೇ. ಹಾಂ, ಅದೇ ಮತ್ತೆ.
ನಾನೇನು ಹೇಳೋದು ಬೇಡಿ, ಆಸೆ ಪಟ್ಟೆ ನಾನು ದುಡ್ದಲ್ವ.
ಹಾಂ, ಈಗ ಇವತ್ತು ಕೊಡ್ತಾ ಇದ್ದೀರಲ್ಲ ಔಷಧಿನ.
ಇವತ್ತು ಕೊಡ್ತೀನಿ, ಇವತ್ತು ಕೊಟ್ಟಿದ್ದೀನಿ ಈಗಲೂ.
ಹಾಂ, ಅದೇನೆ. ಈಗ ನೀವು ದುಡ್ಡಿಗೆ ಮಾರ್ಕೊಂಡಿದ್ರೆ ತುಂಬ ಮಾಡ್ಬೋದಿತ್ತು. ಅನುಕೂಲವಾಗಿ ಆಗಿದೆ.
ಅದು ಎಲ್ಲ ಒಂದೇ ಹೊಡೆದ್ರೆ ಆದ್ ಕಣಪ್ಪ.
ಹಾಂ, ಇವತ್ತು ಔಷಧಿ ಕೊಡ್ತಾ ಇದ್ದೀರಿ.
ಅವನು ಓಡ್ತಾ ಇದ್ವಿ ಈಗಲೂ. ನನಗೆ ಕಾಯಿಲೆ ಬಂದರೂ ಅವು ಕಾಯಿಲೆನೂ ಹುಷಾರು ಆ ಥರ ಇದ್ವಿ ದೇವರು
ಸಂತೋಷ. ಹಾಂ ಹಾಂ, ಸಂತೋಷ ಸ್ವಾಮಿ, ನಿಮ್ಮನ್ನು ಭೇಟಿಯಾಗಿದ್ದು ಮಾತಾಡಿದ್ದಕ್ಕೆ. ಮತ್ತೇನಾರ ಹೆಚ್ಚಿಗೆ ಹಾಂ ಹಾಂ ಹೆಚ್ಚಿಗೆ ಮತ್ತೆ ಏನಾರು ಮಾತಾಡೋದಿದ್ರೆ ನಿಮ್ಮನ್ನು ಸಿಗ್ತೀನಿ, ಮಾತಾಡ್ತೀನಿ.
ಭಗವಂತವನಪ್ಪ, ನಾನು ಅನ್ನಕ್ಕಲ್ಲ, ಆಂಜನೇಯವನೇ, ಅವನಿಂದಲೇ ನಾನು ಇರೋದು. ಆಯ್ತು ಬತ್ತಿ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ.
ಧನ್ಯವಾದ, ಒಳ್ಳೆಯದಾಗಲಿ.
ನಾನು ನಿಜಾಂಶ ದುಡಿಯೋಕೆ.
ಹಾಂ.
ಎಲ್ಲರೂ ಸರಿ.
ಕಣ್ಣು ಆಪ್ರೇಷನ್ ಮಾಡಿಸಿದ್ರಿ ಇವಾಗ?
ಈ ಕಣ್ಣು ಆಪರೇಷನ್ ಮಾಡಿಸಿದ್ವಿ ಸ್ವಾಮಿ.
ಹಾಂ, ಸರಿ ಸರಿ.
ಅದರಿಂದ ಕನ್ನಡ ಹಾಕೊಂಡಿದ್ದೀನಿ, ಜಾಸ್ತಿ ಮಾರಬೇಡ ಅಂದರೆ.
ಧನ್ಯವಾದ. ಒಳ್ಳೇದಾಗಲಿ ಗುರುಗಳೇ.
ಆಯಿತು ಸ್ವಾಮಿ, ದೇವರು ಒಳ್ಳೇದು ಮಾಡಲಿ, ಆಂಜನೇಯವನೇ.
ಹಾಂ, ಆಯ್ತು ಆಯಿತು.